ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ವೇದಿಕೆಲ್ರು ನಮಸ್ಕಾರ ಮಾತಾಡಿದ ಹಂಗಲ್ಲ ಮಾತಾಗಿದೆ ಎಲ್ಲ ಮಾರ್ಟಿ ಇದ್ರ ಬಗ್ಗೆ ಕೇಳೋದಾದ್ರೆ ಆಲ್ಮೋಸ್ಟ್ ಇದು ಇಂಡಸ್ಟ್ರಿ ಅವ್ರಿಗೆಲ್ಲ ಪಬ್ಲಿಕ್ಗೂ ಗೊತ್ತು ಇದು ಸಿಕ್ಕಾಪಟ್ಟೆ ಹೈ ಬಜೆಟ್ ವಿಚಾರ ಅಂತ ಆಗಿ ಎಲ್ಲರೂ ಫಸ್ಟ್ ಬಜೆಟ್ ಹೇಳಿದ ತಕ್ಷಣ ಹೀಗೆ ಅಷ್ಟೊಂದು ಆಗೋರ ಆ ತಲೆ ಶಾಕ್ ಆಗ್ತಾರೆ ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ರಿಲೀಸ್ ಆದ್ದು ನೋಡು ಶಾಕ್ ಆಗ್ತಾರೆ ಹಿಂಗೆಲ್ಲ ತೆಗೆದಿದ್ದಾರೆ ಗುರು ಅಂತ ನಿಜವಾಗ್ಲೂ ಮೇಕಿಂಗು ಇದು ಸುಮ್ಮನೆ ನಾವು ಆ್ಯಕ್ಟ್ ಮಾಡಿದ್ದೀವಿ ಅಂತ ಹೇಳ್ತಿರಲ್ಲ ನಾನೊಂದಷ್ಟು ವಿಜುವಲ್ಸ್ ನೋಡಿದ್ದೀನಿ ಯಾವ ಹಾಲಿವುಡ್ ಪಿಕ್ಚರ್ಗೂ ಕಡಿಮೆ ಇಲ್ಲ ಆ ಥರ ಒಂದು ಅದ್ಭುತವಾದಂಥ ಮೇಕಿಂಗ್ ಬಂದಿದೆ ಅರ್ಜುನ್ ಸರ್ ಕತೆ ನಮ್ಮ ಎ ಪಿ ಅರ್ಜುನ್ ಅವ್ರ ಡೈರೆಕ್ಟ್ರು ಹಾಗೆ ಹಾಗಾಗಿ ಇದು ಡೈರೆಕ್ಟ್ರು ನಮ್ಮ ಬ್ರದರ್ ಹೀರೋ ನವೋದಯ ಸರ್ ಎಲ್ಲರೂ ಕೆರಿಯರಲ್ಲೂ ಇದು ಸಿಕ್ಕ ಹೈ ಬಜೆಟ್ ಮೂವಿ ಹಂಗಾಗಿ ಇದು ತುಂಬಾ ಚೆನ್ನಾಗಿ ಆಗುತ್ತೆ ಯಾಕೆ ಹಂಡ್ರೆಡ್ ಪರ್ಸೆಂಟ್ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ನಮ್ಮ ಕನ್ನಡ ಜನತೆ ಕೈ ಬಿಡಲ್ಲ ಇದು ನಮ್ಮ ಕನ್ನಡ ಸಿನಿಮಾ ಪ್ಯಾನ್ ವರ್ಲ್ಡ್ ಅನ್ನೋ ಅಂತ ಹೇಳಿದ್ರೆ ಖುಷಿ ಆಗುತ್ತೆ ಯಾಕೆಂದ್ರೆ ಎಲ್ಲಾ ಭಾಷೆಗಳಲ್ಲೂ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಅಂತ ಈಗ ಆಲ್ರೆಡಿ ಒಂದಷ್ಟು ಮುಂಚೆನೆ ಬಿಸ್ನೆಸ್ ಥರದ್ದು ಸೊ ಇದೊಂದು ದೊಡ್ಡ ಮಟ್ಟ ಸಕ್ಸಸ್ ಆಗಲಿ ಆಗಬೇಕು ಯಾಕೆ ಇದು ನಮ್ಗೆ ಇಂಡಸ್ಟ್ರಿ ಅವ್ರಿಗೆ ಗೊತ್ತಿರೋಂಗೆ ಒಂದು ಸಿನಿಮಾ ಅಂತ ಬಂದ್ರೆ ಒಂಚೂರು ಆ ಪರವಾಗಿ ಇರೋದೇ ಇರುತ್ತೆ ಬಟ್ ಈ ಸಿನಿಮಾ ಬಗ್ಗೆ ಇಂಡಸ್ಟ್ರಿ ಅವ್ರು ಎಲ್ಲರೂ ಪರವಾಗಿ ಇದ್ದಾರೆ ಯಾಕೆ ಅಂದ್ರೆ ಈ ಸಿನಿಮಾಗೆ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕನ್ನಡದ್ದು ಒಂದು ಮಾರ್ಕೆಟ್ ಇನ್ನೊಂದು ಲೆವೆಲ್ಗೆ ಬಿಲ್ಡ್ ಆಗುತ್ತೆ ನಮ್ಮ ಕನ್ನಡ ಇಂಡಸ್ಟ್ರಿ ಬಗ್ಗೆ ಮಾತಾಡ್ತಾರೆ ಅಂತ ಕನ್ನಡ ಇಂಡಸ್ಟ್ರಿ ಎಲ್ರಿಗೂ ಎಲ್ರಿಗೂ ಆಸೆ ಆಸೆ ಇದೆ ಇದು ತುಂಬಾ ದೊಡ್ಡದಾಗಿ ಹಿಟ್ ಆಗಲಿ ಅಂತ ಖಂಡಿತವಾಗ್ಲು ಆಗುತ್ತೆ ಎಲ್ಲರೂ ಅಕ್ಟೋಬರ್ ಹನ್ನೊಂದನೇ ತಾರೀಕು ದಯಮಾಡಿ ಮಾಡಿ ಬನ್ನಿ ಮಾತಿನ ನೋಡಿ ಖುಷಿ ಆಗ್ತದೆ ಬೇರೆ ಬೇರೆ ಭಾಷೆನಲ್ಲಿ ನಾನು ನೋಡ್ತಾ ಮದುವೆ ಏನು ಕಾಣಿಸ್ತೀನಿ ನಾನು ಕಾಣ್ತೇನೆ ಕನ್ನಡ ಬಿಟ್ಟು ಬೇರೆ ಬರಲ್ಲ ಅಟ್ಲಿ ಬೇರೆ ಡಬ್ಬಿಂಗ್ ಮಾಡಿರ್ತಾರಲ್ಲ ಅದ್ರಲ್ಲಿ ನೋಡಿ ನೋಡಿ ಖುಷಿ ಕೊಟ್ಟಿಲ್ಲ ನಮ್ಮದು ಮೊದಲನೇ ಪಿಕ್ಚರ್ ಇದು ಬೇರೆ ಭಾಷೆಗಳಲ್ಲಿ ಹೋಗ್ತಿರೋದು ನಿಮ್ಮ ಸಪೋರ್ಟು ಈ ಸಿನಿಮಾ ಮೇಲೆ ಸದಾ ಹೀಗೆ ಇರಲಿ ಅಕ್ಟೋಬರ್ ಹನ್ನೊಂದನೇ ತಾರೀಕು ದಯಮಾಡಿ ಎಲ್ಲರೂ ಬನ್ನಿ ನೋಡಿ ಹಾಸಿ ಆಶೀರ್ವದಿಸಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಕಣ್ಣ ಸರ್